ಸರ್, ನಾಸಿರ್ ಹುಸೇನ್ ಅವರು ಆ, ಒಬ್ಬ ರೌಡಿ ಶೀಟರ್ ಜೊತೆಗೆಲ್ಲ ಓಡಾಡಿದ್ದು ಅಥವಾ ಫೋಟೋ ತೆಗೆಸ್ಕೊಂಡಿದ್ದೆಲ್ಲ ವೈರಲ್ ಆಗ್ತಾ ಇದೆ ಸರ್.
ಅದೆಲ್ಲ ಈಗ ಅದೆಲ್ಲ ಮುಗೀತು.
ಹಾಂ ಸರ್.
ಈಗ ನಮಗೇನಾಗಬೇಕಾಗಿದ್ದಿದ್ದು, ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರಾ ಇಲ್ವಾ?
ಹಾಂ ಹಾಂ
ಕೂಗಿದ್ದಾರೆ ಅಂತೇಳಿ ಎಫ್ ಎಸ್ ಎಲ್ ರಿಪೋರ್ಟ್ ಬಂತು ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡಿದ್ದೀವಿ. ಮುಂದಿನ ತನಿಖೆ ನಡೀತಾ ಇದೆ. ನಾನು ಸದನದಲ್ಲಿ ಏನು ಹೇಳಿದ್ದೆ ನಾನು ಅದರಂತೆ ನಡ್ಕೊಂಡಿದ್ದೇನೆ.
ಹಾಂ sir.
F S L report ಬಂದು ಅದರಲ್ಲಿ ಪಾಸಿಟಿವ್ ಬಂದರೆ ಕ್ರಮ ತಗೊಳ್ತೀವಿ, ಮುಲಾಜು ಇಲ್ಲದೆ ತಗೊಳ್ತೀವಿ, ಯಾರದೇ ಮುಲಾಜು ಯಾರದೇ ಒತ್ತಡಕ್ಕೆ ನಾವು ಮಣಿಯೋದಿಲ್ಲ ಅಂತ ಹೇಳಿದ್ವಿ. ಮುಖ್ಯಮಂತ್ರಿಗಳು ಹೇಳಿದರು, ನಾನು ಹೇಳಿದ್ದೆ. ಅದ್ರ ಪ್ರಕಾರ ಕೆಲಸ ಮಾಡಿದ್ದೇವೆ.
ಸರ್, ಬಿಜೆಪಿನವ್ರು ದೂರು ಕೊಟ್ಟಿದ್ದಾರೆ ನಿನ್ನೆ, ನಾಸೀರ್ ಹುಸೇನ್ನೇ ಎ ಒನ್ ಮಾಡಬೇಕು, ಯಾಕೆ ಸರ್ಕಾರ ಈ ರೀತಿ ಮಾಡ್ತಿದೆ ಅಂತ.
ಅವ್ರ ಮೇಲೆ ಕ್ರಮ ಕೈ.
ಅವ್ರೇನು ಅವ್ರು ಏನು ಬೇಕಾದರೂ ಕೊಡ್ಬೋದು, ಕಾನೂನು ಇದೆಯಲ್ವ, ಈ ದೇಶದಲ್ಲಿ ಕಾನೂನಿದೆ, ಕಾನೂನು ಪ್ರಕಾರ ಹೋಗ್ತೇವೆ.
ಸರ್, ಈಗ ಪಾಸ್ಗಳನ್ನು ಕಡಿಮೆ ಕೊಟ್ಟಿದ್ರೆ ಆದ್ರೆ ಅಷ್ಟೊಂದು ಜನ ಕರ್ಕೊಂಬಂದವ್ರ ಮೇಲೂ ಕೂಡ ಶಿಕ್ಷೆ ಆಗ್ಬೇಕಲ್ವಾ ಸರ್?
ಅದಾಯಿತು, ಅದೆಲ್ಲ ಈಗ ನಾವು ಚರ್ಚೆ ಮಾಡಿ ಏನು ಪ್ರಯೋಜನ ಇದೆ? ಅದರ ವಿಶ್ಲೇಷಣೆ, ತನಿಖೆ ನಡೀತಾ ಇದೆ ಅನ್ನುವಾಗ ನಾನು ಇವೆಲ್ಲ ಯಾವುದನ್ನು ಹೇಳಕ್ಕೆ ಹೋಗೋದಿಲ್ಲ.
ಅಲ್ಲ ಸರ್, ಆ ಥರ ಮುಂಚೆ ಬಾಂಬ್.